ಹಾಯ್ ಫ್ರೆಂಡ್ಸ್, ಇವತ್ತು ನಾಗರಹಬ್ಬಕ್ಕೆ ಅಂತಲೇ ಸ್ಪೆಷಲಾಗಿ ಮಾಡೋ ಹಸಿ ಅಕ್ಕಿ ಹಿಟ್ಟಿನ ತಂಬಿಟ್ಟು ಹಾಗೆ ಹಸಿ ಎಳ್ಳಿನ ಚಿಗಣಿ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ. ಹಸಿ ಅಕ್ಕಿ ತಂಬಿಟ್ಟು ಮಾಡೋಕ್ಕೆ ನಾನಿಲ್ಲಿ ಒಂದು ಎರಡು ಗಂಟೆ ಟೈಮ್ ಅಕ್ಕಿನ ನೆನೆಸಿ ಹಾಗೆಯೇ ಹಾರಕ್ಕಿಟ್ಟಿದ್ದೆ. ಈಗ ಹಾರಿರೋ ಅಕ್ಕಿನ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಹಾಗೆಯೇ ನೆನೆಸ್ದೇ ಹಾಗೆ ರುಬ್ಕೊಂಡು ಮಾಡಿದ್ರೆ ತಂಬಿಟ್ಟು ಚೆನ್ನಾಗಾಗಲ್ಲ. ಈ ಥರ ಮಾಡಿದ್ರೆ ಟೇಸ್ಟಾಗಿರುತ್ತೆ. ಹೀಗೆ ನುಣ್ಣಗೆ ರುಬ್ಕೊಂಡಾದಮೇಲೆ ಇದನ್ನು ಒಂದು ಸಲ ಜರಡಿ ಮಾಡ್ಕೋಬೇಕು. ಈ ಥರ ಜರಡಿ ಮಾಡ್ಕೊಂಡಾದಮೇಲೆ ತರಿ ತರಿಯಾಗಿರುತ್ತಲ್ಲ ಅಕ್ಕಿ, ಅದನ್ನೆಲ್ಲ ತೆಗೆದು ಪೌಡ್ರಿಗೆ ಬೆಲ್ಲ ಮತ್ತು ಕಾಯಿ ತುರಿ ಮಿಕ್ಸ್ ಮಾಡಿ ಉಂಡೆ ಕಟ್ಕೋಬೇಕು. ಇವಾಗ ಇದನ್ನೆಲ್ಲ ಜರಡಿ ಮಾಡ್ಕೊಂಡಾಗಿದೆ. ಈ ರೀತಿ ಇರೋದನ್ನೆಲ್ಲ ಎಕ್ಸ್ಟ್ರಾ ಇರೋದನ್ನೆಲ್ಲ ತೆಗೆದುಬಿಡಿ. ಇದಕ್ಕೀಗ ಒಂದು ಬೌಲಷ್ಟು ಕಾಯಿ ತುರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಸಿ ಕಾಯಿ ತುರಿನೇ ಹಾಕೋದು ಇದಕ್ಕೆ. ಅದರ ಅದೇ ಕಪ್ಪಲ್ಲಿ ಒಂದು ಬೌಲಷ್ಟು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಕಾಲು ಟೀ ಚಮಚದಷ್ಟು ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನೇ ಗಟ್ಟಿಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಂಡೆ ಕಟ್ಕೋಬೇಕು. ಯಾವುದೇ ರೀತಿ ನೀರು ಹಾಕಬಾರ್ದು, ಬೆಲ್ಲದ ಪಾಕ ಕೂಡ ಹಾಕಬಾರ್ದು. ಈ ರೀತಿಯೇ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬೆಲ್ಲ ಎಲ್ಲ ಸ್ವಲ್ಪ ಮೆಲ್ಟ್ ಆದಂಗೆ ಆಗಿ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ. ಈ ರೀತಿ ಆದಮೇಲೆ ಹೀಗೆ ಪ್ರೆಸ್ ಮಾಡಿ ಮಾಡಿ ಉಂಡೆ ಕಟ್ಕೋಬೇಕು. ಈ ರೀತಿ ಉಂಡೆ ಎಲ್ಲ ಚೆನ್ನಾಗಿ ಬರುತ್ತೆ. ಈ ರೀತಿ ಕಟ್ಕೊಳ್ಳಿ. ಹಸಿ ಅಕ್ಕಿ ತಂಬಿಟ್ಟನ್ನ ಸಾಮಾನ್ಯ ಮದುವೆಗಳಲ್ಲಿ ಮಾಡ್ತಾರೆ, ಇಲ್ಲ ನಾಗರಬ್ಬ ಈ ರೀತಿ ಇರುವಾಗ ಮಾತ್ರನೇ ಮಾಡೋದು. ಬೇರೆ ಟೈಮಲ್ಲೆಲ್ಲ ಹುರಿಗಡಲೆಯ ತಂಬಿಟ್ಟು ಮಾಡ್ತಾರೆ. ಇದು ಈಗ ನಾಗರಬ್ಬ ಮತ್ತು ಮದುವೆ ಟೈಮಲ್ಲಿ ಮಾತ್ರ ಇದನ್ನು ಸ್ಪೆಷಲಾಗಿ ಮಾಡೋದು. ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಒಲೆ ಹಚ್ಚೋ ಹಾಗಿಲ್ಲ, ಯಾವುದೇ ಪಾಕ ಮಾಡೋ ಹಾಗಿಲ್ಲ, ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ಅದೇ ರೀತಿ ಚಿಗಣಿ ಹೇಗೆ ಮಾಡೋದು ನೋಡೋಣ. ನಾನು ಇಲ್ಲಿ ಎಳ್ಳು ತೊಗೊಂಡಿದ್ದೀನಿ. ಎಳ್ಳನ್ನ ಹುರಿದಿಲ್ಲ ಏನಿಲ್ಲ, ಹಾಗೇನೇ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಂಡಾದಮೇಲೆ ಒಂದು ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ. ಪ್ಲೇಟಿಗೆ ಹಾಕ್ಕೊಂಡು ಇದಕ್ಕೆ ಡ್ರೈ ಕೋಕೋನಟ್ ಅಂದರೆ ಒಣ ಕೊಬ್ಬರಿ ಸೇರಿಸ್ಕೋಬೇಕು. ಅದಕ್ಕೆ ಹಸಿ ಅಕ್ಕಿ ತಂಬಿಟ್ಟಿಗೆ ಕಾಯಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಕೊಬ್ಬರಿ ತೊಗೋತಾ ಇದ್ದೀನಿ. ಹಾಗೆಯೇ ಅದೇ ಬೌಲಲ್ಲಿ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಗೆಯೇ ಸ್ವಲ್ಪ ಒಣಶುಂಠಿ ಪುಡಿ ಹಾಕ್ತಾಯಿದ್ದೀನಿ. ಎಳ್ಳಾಗಿರೋದ್ರಿಂದ ಸ್ವಲ್ಪ ಗಂಟ್ಲಲ್ಲಿ ಇದಾಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಸ್ವಲ್ಪ ಶುಂಠಿ ಪುಡಿ ಎಲ್ಲ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಗಂಟ್ಲು ಕೂಡ ಹಾಳಾಗಲ್ಲ ಅನ್ನೋದಕ್ಕೆ ಸ್ವಲ್ಪ ಒಣಶುಂಠಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋತೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ರೇ ಬೆಲ್ಲದ ಪುಡಿ ಎಲ್ಲ ಸ್ವಲ್ಪ ಜಿರ್ತಂಗಾಗಿ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಪಾಕ ಮಾಡಿ ಹಾಕೋ ಹಾಗಿಲ್ಲ. ಇದಕ್ಕೆ ಬೆಲ್ಲನ ಪುಡಿ ಹಾಕ್ಬೋದು, ಇಲ್ಲ ಅಥವಾ ಬೆಲ್ಲ ಇರುತ್ತಲ್ಲ ಅದನ್ನು ಗಟ್ಟಿ ಬೆಲ್ಲನ ಎರೆದು ಹಾಕಿದ್ರೆ ಸಾಕು. ಈ ರೀತಿ ಹೀಗೆ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಂಡೆ ಕಟ್ಟಿದ್ರೆ ನೀಟಾಗಿ ಉಂಡೆ ಬರುತ್ತೆ. ಯಾವುದೇ ರೀತಿ ಉಂಡೆ ಬಿಚ್ಕೊಳ್ಳಲ್ಲ ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಹಸಿ ಎಳ್ಳಿಂದ ಚಿಗಣಿ ಮತ್ತು ಹಸಿ ಅಕ್ಕಿ ಹಿಟ್ಟಿಂದ ತಂಬಿಟ್ಟು ಮಾಡಿ ನೋಡಿ. ಸಾಮಾನ್ಯ ಯಾವಾಗಲೂ ಮಾಡಲ್ಲ ಇದನ್ನು, ಅಪರೂಪಕ್ಕೆ ಈಗ ಹಬ್ಬಕ್ಕೆ ಮತ್ತು ಮದುವೆಗೆ ಅಷ್ಟೇ ಜಾಸ್ತಿ ಮಾಡೋದು, ಬೇರೆ ಟೈಮಲ್ಲೆಲ್ಲೂ ಮಾಡೋದೇ ಇಲ್ಲ ಈ ರೀತಿ ಉಂಡೆಗಳನ್ನೆಲ್ಲ. ನೀವು ಮನೇಲಿ ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ ವಾಚ್ ಮಾಡ್ತಾ ಇರೋ ಎಲ್ರಿಗೂ thank you so much. Thank you.